ವೀಕ್ಷಕರೇ ನಮಸ್ಕಾರ. ಈಗಾಗಲೇ ಬಹಳ ಸುದ್ದಿಯಲ್ಲಿರುವಂತಹ ಒಂದು ವಿಷಯ, ಕಾಸರಗೋಡಿನ enmakaje ಗ್ರಾಮ ಪಂಚಾಯತ್ ಮತ್ತು ಬೆಳ್ಳೂರು ಗ್ರಾಮ ಪಂಚಾಯತಿನ ಸಮೀಪವೇ ಇರುವಂತಹ karnataka ಪ್ರದೇಶದಲ್ಲಿರುವಂತಹ ರಕ್ಷಿತಾರಣ್ಯ, ಬಂಟಾಜೆ ರಕ್ಷಿತಾರಣ್ಯ. ಇಂತಹ ರಕ್ಷಿತಾರಣ್ಯದಲ್ಲಿ ಬಂದಡ್ಕ ಗ್ರಾಮ ಪಂಚಾಯತಿನಿಂದ ಕೊಳತೂರು ಎಂಬಲ್ಲಿಂದ ಚಿರತೆಯನ್ನೊಂದು ತಂದು ಬಿಟ್ಟಂತಹ ವಿಚಾರ. ಇದಕ್ಕೆ ಸಂಬಂಧಿಸಿ ಇದೀಗಾಗಲೇ ಬೆಳ್ಳೂರು ಬಹಳ ಬೆಳ್ಳೂರಿನ ಗ್ರಾಮೀಣ ಪ್ರದೇಶ ಮತ್ತು ಈ enmakaje ಪಂಚಾಯತಿನ ಎಲ್ಲ ಜನಗಳು ಬಹಳ ಭಯಭೀತರಾಗಿದ್ದುಕೊಂಡು ಆ ಚಿರತೆಯನ್ನು ಪುನಃ ಈ ಬಂಟಾಜೆ ರಕ್ಷಿತಾರಣ್ಯದಿಂದ ಅರಣ್ಯ ಅಧಿಕಾರಿಗಳು ಇಲ್ಲಿಂದ ಅದನ್ನು ತೆರವುಗೊಳಿಸಬೇಕು, ಅದನ್ನು ಒಂದು ವ್ಯವಸ್ಥಿತ ರೂಪದಲ್ಲಿ ಇನ್ನೊಂದು ರಕ್ಷಿತಾರಣ್ಯದಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಬಿಡಬೇಕು. ಇಲ್ಲಿಯ ಜನಗಳು ಬಹಳ ಭಯಚಕಿತರಾಗಿದ್ದಾರೆ ಮತ್ತು ಶಾಲೆಗೆ ಹೋಗುವ ಮಕ್ಕಳು ಶಾಲೆಗೆ ಹೋಗುವಂತಿಲ್ಲ, ಬಹಳ ಹೆದರಿಕೆಯಲ್ಲಿ ಶಾಲೆಗೆ ಹೋಗದೆ ಇದೀಗಾಗಲೇ ಮನೆಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಬೆಳ್ಳೂರು ಗ್ರಾಮ ಪಂಚಾಯತಿನ ಒಂದನೇ ವಾರ್ಡ್ ಇಂದುಮೂಲೆ ಎಂಬಲ್ಲಿ ಒಂದು ಗ್ರಾಮ ಸಭೆ ನಡೆದಿತ್ತು. ಬಂಧುಗಳೇ, ಗ್ರಾಮ ಸಭೆಗೆ ಸಹ ಜನಗಳಿರಲಿಲ್ಲ. ಯಾಕೆಂದ್ರೆ ಬಹಳ ಭಯಭೀತಿಯಿಂದ, ವಿಶೇಷವಾಗಿ ಇಂದುಮೂಲೆ ಎಂಬುದು ಈ ಬಂಟಾಜೆ ಕಾಡಿಗೆ ಸಮೀಪ ಇರುವಂತಹ ಒಂದು ಪ್ರದೇಶ, ಬೆಳ್ಳೂರು ಗ್ರಾಮ ಪಂಚಾಯತಿಗೆ ಒಂದನೇ ವಾರ್ಡ್ ಆಗಿರ್ತದೆ ಇದು. ಇಲ್ಲಿ ಕಮ್ಯುನಿಟಿ ಹಾಲ್ ಅಲ್ಲಿ ಗ್ರಾಮ ಸಭೆ ನಡೆಯುವಂತಹ ಸಂದರ್ಭದಲ್ಲಿ ಇವತ್ತು ಆ ಗ್ರಾಮ ಸಭೆಯಲ್ಲಿ ಜನಗಳೇ ಇಲ್ಲ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. ಇದು ಆ ಅಲ್ಲಿಯ ಹುಲಿಯ ಒಂದು ಹೆದರಿಕೆಯಿಂದ ಬರಲಿಲ್ಲ ಅಂತ ಅಲ್ಲಿಯ ಜನಗಳು ಹೇಳ್ತಾ ಇದ್ದಾರೆ. ಬನ್ನಿ ಬಂಧುಗಳೇ, ಅಲ್ಲಿ ಈ ಗ್ರಾಮ ಸಭೆಯ ವಿಡಿಯೋವನ್ನು ವೀಕ್ಷಿಸೋಣ ಮತ್ತು ಅಲ್ಲಿಯ ಜನಗಳ ಅಭಿಪ್ರಾಯವನ್ನು ಕೇಳೋಣ ಬನ್ನಿ.
ಬೆಳ್ಳೂರು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷ ನಾನು ಚಂದ್ರಹಾಸ ರೈ ಮುಂಡಾಸು. ಇದೀಗ ಕೆಲವು ದಿನಗಳ ಹಿಂದೆ ಬೇಡಡ್ಕದ ಕೊಳತ್ತೂರಿನಿಂದ ಒಂದು ಚಿರತೆಯನ್ನು ಮುಳ್ಳೇರಿಯ ಬೆಳ್ಳೂರು ಮಾರ್ಗ, ಕಿನ್ನಿಂಗಾರು ಹಾಗೂ ಸ್ವರ್ಗ ದಾಟಿ ನಮ್ಮ ಬಂಟಾಜೆ ರಿಸರ್ವ್ ಫಾರೆಸ್ಟು, ನಮ್ಮೆಲ್ಲರ ಆಧ್ಯಾತ್ಮಿಕ ಕೇಂದ್ರವಾದಂತಹ ಜಾಂಬ್ರಿ ಪರಿಸರದಲ್ಲಿ ಬಿಟ್ಟಿದ್ದಾರೆಂಬ ವದಂತಿ ಬಂದಿತು. ಆ ವಿಷಯವನ್ನು ತಿಳಿದಂತಹ ನಾನು ಮತ್ತು ಅಧ್ಯಕ್ಷರು ಪ ಶ್ರೀಧರ ಎಂ ಅವರು ಸೇರಿಕೊಂಡು ಕಾಸರಗೋಡಿಗೆ ಡಿ ಎಫ್ ಒ ಆಫೀಸಿಗೆ ಹೋಗಿ ವಿಚಾರಿಸಿದಾಗ ಪ್ರಥಮವಾಗಿ ಅವರು ನಿರಾಕರಣೆ ಮಾಡಿದರು, ನಂತರ ಒಪ್ಪಿಕೊಂಡರು. ಆ ನಂತರ ಅಧ್ಯಕ್ಷರಿಗೆ ಕೆಲವೊಂದು ಉಡಾಫೆ ಉತ್ತರಗಳನ್ನು ನೀಡಿದರು. ಅದರಿಂದ ನಮಗೆ ಬೇಸರಗೊಂಡು ನಾವು ಧರಣಿಯನ್ನು ಕೂತೆವು. ರಾತ್ರಿ ಒಂಬತ್ತುವರೆ ಗಂಟೆವರೆಗೆ ಅಲ್ಲಿದ್ದೆವು. ಮತ್ತು ಊರಿನವರನ್ನೆಲ್ಲ ಸೇರಿಸಿಕೊಂಡು ಧರಣಿ ಮಾಡಿದಾಗ ಎಮ್ ಎಲ್ ಎ ಕೂಡ ಬಂದರು. ಆ ನಂತರ ಅವರು ನಮಗೆ ಒಂದು ಉತ್ತರವಾಗಿ ನಾವಿಲ್ಲಿ ಬರುತ್ತೇವೆ, ಕಾವಲು ಕಾಯುತ್ತೇವೆ, ನಿಮಗೆ ಯಾವುದೇ ರೀತಿಯ ಹಾನಿಯಾಗದಾಗೆ ಅದಕ್ಕೆ ಜವಾಬ್ದಾರರು ನಾವು ಎನ್ನುವಂತಹ ಒಂದು ಕಾಗದವನ್ನು ನಮಗೆ ನೀಡಿದ ನಂತರ ನಾವು ಹಿಂತಿರುಗಿ ಬಂದೆವು. ಆ ನಂತರ ಕಾಡ ಕೂಡ ನಾವು ನಿರಂತರವಾಗಿ ಇದರ ಹಿಂದೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಪತ್ರಕರ್ತರಾದಂತಹ akileshnagumugam ಅವರು ಕೂಡ ಇದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಆ ಚಿರತೆಯನ್ನು ಮತ್ತೆ ಬೋಣಿನೊಳಗೆ ಹಾಕಿ ಬೇರೊಂದು ಕಡೆಗೆ ವರ್ಗಾಯಿಸುವವರೆಗೆ ನಾವು ನಿರಂತರವಾದ ಧರಣಿಯನ್ನು ಮಾಡುತ್ತೇವೆ ಮತ್ತು ಇದಕ್ಕೆ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ಳಲು ಅರಣ್ಯ ಇಲಾಖೆ
ಉಂದೇ ತೂಲೆ ಒಂಜಿ ದಾಸನ ನಾಲೆ.
ಕೈಗೊಳ್ಳದಿದ್ದರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ನಾಳೆ ಸಂಜೆ ನಾಲ್ಕು ಗಂಟೆಗೆ ನಾವೊಂದು ದ ಮೀಟಿಂಗನ್ನು ಕರೆದಿದ್ದೇವೆ. ಎಲ್ಲರೂ ಸೇರಿಕೊಂಡು ಅದಕ್ಕೆ ಎಮ್ ಎಲ್ ಎ ಅವರು ಬರ್ತಾರೆ, ಬ್ಲಾಕ್ ಪಂಚಾಯತ್ ಅಧ್ಯಕ್ಷರು ಬರ್ತಾರೆ, ಎಲ್ಲರೂ ಸೇರಿಕೊಂಡು ನಾವು ಎಲ್ಲ enmakaje, bellur, panaje ಪರಿಸರದ ಎಲ್ಲರೂ ಸೇರಿಕೊಂಡು ಒಂದು ಧರಣಿಯನ್ನು ಮಾಡ್ತೇವೆ ನಾಳೆ ಸಂಜೆ. ಚಿರತೆಯ ಭಯದಿಂದಾಗಿ ನಮ್ಮ ಈ ರಿಸರ್ವ್ ಫಾರೆಸ್ಟಿನ ಪ್ರದೇಶಗಳಾದಂತಹ ಬೆಲ್ಲಚಾಲು ಹಾಗೂ ಕೈಪಂಗಲ, ಇಂದುಮೂಲೆ, ಬಜ, ಸಂಕನಮೂಳೆ, ಪಟ್ರಮೂಳೆ ಹಾಗೂ ಬೀಜಂತಡ್ಕ, ಕಜೆ, ಕೊಲ್ಯ ಈ ಪರಿಸರದಲ್ಲೆಲ್ಲ ಜನರು ಈಗ ದಿನಗೂಲಿ ಕೆಲಸಕ್ಕೆ ಹೋಗಲು ಕೂಡ ಭಯಭೀತರಾಗಿದ್ದಾರೆ ಮತ್ತು ಶಾಲೆಗೆ ಹೋಗುವಂತಹ ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ. ಮಕ್ಕಳು ಬಹಳಷ್ಟು ಹೆದರ್ತಾ ಇದ್ದಾರೆ. ಅಂಗನವಾಡಿಗೆ ಮಕ್ಕಳನ್ನು ಬಿಡುವುದಕ್ಕೆ ಸಾಕ್ಷಿಯಾಗಿ ಇವತ್ತಿನ ದಿನ ಇಂದುಮೂಲೆಯ ಅಂಗನವಾಡಿಗೆ ಅಲ್ಲಿ ಆ ಕಡೆ ಸರಳಿಮೂಲೆಯಿಂದ ಬರುವಂಥ ಒಂದು ಮಗು ಅವರ ತಂದೆ ತಂದೆ ತಾಯಿ ಹೇಳಿದ್ರಂತೆ, ನಾವು ಕಳಿಸುವುದಿಲ್ಲ, ನಮಗೆ ಹೆದರಿಕೆ ಆಗ್ತಾ ಇದೆ ಅಂತ. ಮಕ್ಕಳನ್ನು ಕಳಿಸುವುದಕ್ಕೆ ಹೆದರಿಕೆ ಯಾಕಾಯಿತು? ಈ ರೀತಿಯ ಒಂದು ಚಿರತೆಯನ್ನು ನಮ್ಮಂತಹ ಒಂದು ಬಡವರಿರುವಂತಹ ಬಹಳಷ್ಟು ಅಭಿವೃದ್ಧಿಯಲ್ಲಿ ಹಿಂದಿರುವಂತಹ bellur ಗ್ರಾಮ ಪಂಚಾಯತಿನಂಥ ಈ ಒಂದು ಜನತೆಯ ಈ ಒಂದು ಪ್ರದೇಶದಲ್ಲಿ ಬಿಟ್ಟಿರುವುದು ಇದಕ್ಕೆ ಕಾರಣ. ಆದ ಕಾರಣ ತಕ್ಷಣವೇ ಇನ್ ಈ ಚಿರತೆಯನ್ನು ಹಿಡಿದು ಈ ಜನರಿಗೆ ರಕ್ಷಣೆಯನ್ನು ನೀಡಬೇಕು ಅಂತ ಕೇಳ್ತಾ ಇದ್ದೇನೆ. ತಾವೆಲ್ಲರೂ ಊರಿನವರು ಹೆದರಬೇಕಾದ ಅಗತ್ಯ ಇಲ್ಲ. ನಿಮ್ಮೊಟ್ಟಿಗೆ ಸದಾ bellur ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿ ನಿಮ್ಮೊಟ್ಟಿಗೆ ಇದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಒಟ್ಟಾಗಿ ಇದರ ವಿರುದ್ಧ ಹೋರಾಡೋಣ ಅಂತ ಹೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.